ಅಕ್ಕ, ಯಾಕಕ್ಕ ಹಿಂಗೆ ಕೂತಿದ್ಯಾ? ಸುಸ್ತಾಯ್ತಾಯ್ತಾ? ಏನಾಯ್ತಕ್ಕ? ಅಯ್ಯೋ, ಏನೂ ಇಲ್ಲ ಕಣವ, ಒಂದು ಸ್ವಲ್ಪ ಸುಸ್ತಾಯ್ತಿತ್ತು, ಅದಕ್ಕೆ ಹಿಂಗೆ ಹೊರಕ್ಕೆ ಹಿಂಗೆ ಕೂತ್ಕೊಂಡೆ. ಯಾಕವ, ಏನಾಯ್ತು? ಅಡುಗೆ ಮಾಡ್ದಾ? ಏನನ್ನ ಮಾಡ್ಕೊಡ್ಬೇಕಾ ಬಂದು? ಅಯ್ಯೋ ಬ್ಯಾಡ ಬುಡಿ ಅಕ್ಕ, ನಿಮ್ಗೇನೆ ಸುಸ್ತಾಗಿ ಮನಿಕೊಂಡಿದ್ದೀರಾ, ಇನ್ನು ನೀವು ಬಂದು ಅಡುಗೆ ಮಾಡ್ತೀರಾ? ಸುಮ್ಮನಿರಿ, ಬೇಡ. ಏನಾನ ಹಣ್ಣು ಪಣ್ಣು ಕುಯ್ಕೊಡ್ಲಾ, ತಿಂತೀರಾ? ಅಯ್ಯೋ ಮಗ, ಬೇಡ ಕಣವ, ಬೆಳಗ್ಗೆ ಊಟ ಮಾಡಿ ತಿನ್ಲಿಲ್ವಾ? ಬೇಡ ಬೇಡ, ಸಾಕು. ಯಾಕೋ ಒಂದು ಸ್ವಲ್ಪ ಸುಸ್ತಾದಂಗಾಯ್ತು, ಹಂಗೆ ವರಿಕಂಡೆ ಕಣವ ಅಷ್ಟೇ, ಇನ್ನೇನು ಇಲ್ಲ. ಮಗ, ಅತ್ತೆ ಮಾವ ಎಲ್ಲರೂ ಎಲ್ಲಿ? ಹೊಲ್ತಕ್ಕೋದ್ರೆ ಇನ್ನೂ ಬಂದಿಲ್ವಾ? ಊಟ ಮಾಡೋಕ್ಕೂ ಬಂದಿಲ್ವಾ? ಹ್ಞೂ ಅಕ್ಕ, ಬಂದಿಲ್ಲ, ಊಟ ಮಾಡೋಕ್ಕೂ ಬಂದಿಲ್ಲ, ಏನೂ ಇಲ್ಲ. ಅತ್ತೆ ಹೇಳ್ತಲ್ಲ ಮಧ್ಯಾಹ್ನದಷ್ಟಲ್ಲಿ ಬಂದ್ಬಿಡ್ತೀವಿ, ಯಾಕೋ ಬಿಸಿಲು ಜಾಸ್ತಿ ಅಂತ ಅಂತಲ್ಲ, ಅದಕ್ಕೆ ಅಡುಗೆ ಎಲ್ಲ ಮಾಡಿಕ್ಕಿದ್ದೀನಕ್ಕ, ಇನ್ನೇನು ಇಲ್ಲ. ಪುಟ್ಟಿನೂ ಇನ್ನೇನು ಸಿಸ್ವರದಿಂದ ಬರ್ತಾಳೆ. ಮಗ, ಬೈಕಬೇಡ ಕಣವ, ಎಲ್ಲ ನೀನೇ ಮಾಡ್ಬೇಕು ಅಂತ. ಏನು ಮಾಡವ, ಯಾಕೋ ಏನಾನ ಕೆಲಸ ಮಾಡಕ್ಕೆ ಹೋದ್ರೆ ತಲೆ ಎಲ್ಲ ಸುತ್ತದಂಗೆ ಆಯ್ತದೆ ಕಣ್ಮಗ. ಒಸಿ ನಿಂತ್ಕೊಳಕ್ಕೂ ಆಗಲ್ಲ, ಕೂತ್ಕೊಳಕ್ಕೂ ಆಗಲ್ಲ, ಹಂಗಾಯ್ತೈತೆ ಯಾಕೋ, ವಾಂತ್ ಬರಂಗೆಲ್ಲ ಆಯ್ತೈತೆ ಕಣ್ಮಗ. ಅದಕ್ಕೆ ಏನು ಮಾಡ್ಕೊಡಕ್ ಬರ್ಲಿಲ್ಲ, ಬೈಕಬೇಡ ಕಣವ. ಅಕ್ಕ, ನನಗೆ ಕೇಳಿಲ್ಲ ನಿಮ್ಮನ್ನ ಯಾಕೆ ಬಂದಿಲ್ಲ ಅಂತ. ನಾನೇ ಹೇಳಲ್ವ ನಿಮಗೆ ಬರಬೇಡಿ ಅಕ್ಕ, ಎಲ್ಲ ನಾನು ಮಾಡ್ಕೊತೀನಿ, ಅದೇನಾಯ್ತು ಅಂತ. ಸುಮ್ಮನಿರಿ, ನೀವು ತಲೆ ಕೆಡ್ಸ್ಕೊತೀರಾ, ನಾನು ಇಲ್ವಾ ಮಾಡೋಕ್ಕೆ, ಸುಮ್ಮನಿರಿ. ಹಾಂ ಸರಿ ಕಣವ, ಆಯಿತು. ಹಾಂ, ಅದೇ ಏನು ಬೇಕು ಮಾಡ್ಕೊಳವ. ಹುಷಾರಾದ್ಮ್ಯಾಗ ಬೇಕಾದ್ರೆ ಹೊಸಿ ಪಾತ್ರೆ ತೊಳ್ಕೊಳ್ಳೋದು, ಮನೆ ಒರ್ಸ್ಕೊಡೋದು ಮಾಡ್ಕೊಡ್ತೀನಿ, ಆಯಿತಾ? ಅಯ್ಯೋ ಅಕ್ಕ, ನೀವು ಸುಮ್ಮನಿರಿ, ಹುಷಾರಾದ್ಮೇಲೂ ಅಷ್ಟೇ, ಆಗದೆ ಇಲ್ದಾರು ಅಷ್ಟೇ, ನೀವೇನು ಮಾಡೋಕೆ ಹೋಗ್ಬೇಡಿ, ನಿಮಗೆ ಪಾಪ ಆಗತ್ತಕ್ಕ, ಸರಿನಾ? ಹಂಗಲ್ಲವಾ. ಅಯ್ಯೋ ಸುಮ್ಮನಿರಿ ಅಕ್ಕ, ನೀವು ಸುಮ್ಮನೆ ತಲೆ ಕೆಡ್ಸ್ಕೊಬೇಡಿ, ನೀವು ಸುಮ್ಮನೆ ವಿಶ್ರಾಂತಿ ತಗೊಳ್ಳಿ, ನಾನು ಎಲ್ಲ ಮಾಡ್ಕೊತೀನಿ, ನೀವು ತಲೆ ಕೆಡ್ಸ್ಕೊಬೇಡಿ ಅಕ್ಕ. ಅಂದಂಗೆ ಏನೋ ಕೇಳಬೇಕು ಅಂತ ಇದ್ದೆ ಅಕ್ಕ. ಕೇಳು ಮಗ, ಅದೇನವ? ನೀವು ಬೇಜಾರು ಮಾಡ್ಕೊತಿರೋ ಏನೋ ಅಕ್ಕ ನಾನು ಕೇಳಿದ್ರೆ? ಅಯ್ಯೋ ಮಗ, ನಾನು ಯಾಕವ ಬೇಜಾರು ಮಾಡ್ಕೊಳ್ಳಿ? ಕೇಳು ಮಗ, ಅದೇನು ಕೇಳಬೇಕು ಅನ್ಕೊಂಡಿದ್ಯಾ ಕೇಳವ. ಏನೂ ಇಲ್ಲ ಅಕ್ಕ, ಅದೇ ನಿಮ್ಮ ಅಪ್ಪ ಅವ್ವ ಎಲ್ಲ ಯಾವ ಊರು? ಅವರು ನಿಮ್ಮನ್ನು ನೋಡಕ್ಕೆ ಬರಲ್ವಲ್ಲ, ಅವ್ರನ್ನೂ ಒಂದ್ಸರಿ ಮನೆಗೆ ಕರ್ಕೊಂಬಂದ್ರೆ ಚೆನ್ನಾಗಿರ್ತದಲ್ವಾ ಅಕ್ಕ? ಅದ ಮಗ, ಏನೂ ಇಲ್ಲ ಕಣವ. ನಮ್ಮ ಅಪ್ಪ ಅವ್ವ ಇಲ್ಲೇ ಪಕ್ಕದೂರಲ್ಲವ್ರೆ, ಅವರು ಆವಾಗವಾಗ ಬರೋರು ಕಣವ. ಆವಾಗ ನನ್ನ ಮದುವೆ ಮಾಡಿಕೊಟ್ಟಿದ್ರಲ್ಲ, ಆವಾಗ ಬರೋರು. ಆವಾಗ ನಮ್ಮ ಅತ್ತೆ ಇಷ್ಟೊಂದು ಇದಾಗಿರ್ಲಿಲ್ಲ ಕಣವ, ಎಲ್ಲದಕ್ಕೂ ರೇಗಾಡೋದು, ಹಿಂಗೆ ಜಗಳ ಕಾಯ್ದು ಓಡಿಸ್ಬಿಟ್ಟಿತ್ತು. ನಮ್ಮ ಅಪ್ಪ ಅವ್ವ ಹಿಂಗೆ ಬಂದಿದ್ರು ಮಾತಾಡ್ಸ್ಕೊಂಡು ಹೋಕೆ, ಹೊತ್ಕೊಂಡು ಬೇಜಾರು ಮಾಡ್ಕೊಂಡು ಹೊಂಟೋದ್ರು. ಅದಾದ್ಮೇಕೆ ಏನು ಬಂದೇ ಇಲ್ಲ. ಮೊನ್ನೆ ದಿವಸ ನಾನು ನಿಮ್ಮ ಬಾಬಾ ಸಂತಗೆ ಅದೇ ನಿಮ್ಮನ್ನು ಬಿಟ್ಟು ಬಂದ್ವಲ್ಲ, ಹಂಗೆಯಾ ಅಪ್ಪ ಅವನ ಊರಿಗೋಗಿ ಬಂದಿದ್ದು ಕಣವ. ಹೌದಾ ಅಕ್ಕ, ಹೋಗಿ ಬಂದಿದ್ರಾ? ಹಂಗಂದ್ರೆ ನಿಮ್ಮ ಅಪ್ಪ ಅವ್ವ ಭಾರಿ ಖುಷಿಯಾಗಿರ್ತಾರಲ್ವಾ ಅಕ್ಕ, ನಿಮ್ಮನ್ನ ನೀವು ಬಸ್ರಿ ಆಗಿರೋದು ಗೊತ್ತಾಗಿ? ಹ್ಞೂ ಕಣವ, ನಮ್ಮ ಅವ್ವ ಅಂತೂ ಒತ್ತೆ ಬಿಡ್ತು. ನಾವು ಹೋಗ್ಬೇಕಾದ್ರೆ ಹಣ್ಣು ಹಂಪ್ಲು ಎಲ್ಲ ತಗೊಂಡೋಗಿದ್ದು. ನಿಮ್ಮ ಬಾಬಾ ಬೇಡ ಬೇಡ ಅಂದ್ರು, ಎಷ್ಟು ವರ್ಷ ಆಯಿತು ಹೋಗಿ, ಹೋಗಿ ಬರೋಣ ಬಾ ಅಂದ್ಬಿಟ್ಟು ಕರ್ಕೊಂಡೋಯ್ತ್ರಲ್ಲ. ಹೆಂಗೋ ಅಪ್ಪ ಅವ್ವ ಇಬ್ಬರು ಚೆನ್ನಾಗವ್ರೆ ಕಣ್ಮಗ. ನನ್ನ ತಂಗಿಯರ ಮದುವೆ ಎಲ್ಲ ಮಾಡಿದ್ರು. ಮನೆಗೆ ಯಾರೂ ಇರಲಿಲ್ಲ, ಅಪ್ಪ ಅವ್ವ ಇಬ್ಬರೇ. ಪಾಪ ಅವರೇ ಅಡುಗೆ ಮಾಡ್ಕೊಂಡೆಲ್ಲ ತಿನ್ನೋದು ಭಾರಿ ಕಷ್ಟ ಆಯ್ತಿತ್ತು ಕಣ್ಮಗ. ಹೆಂಗೋ ಚೆನ್ನಾಗಿ ಅವರೇ, ಬರ್ರಿ ಅಂತ ಹೇಳಿ ಬಂದಿದ್ದೀನಿ, ಏನು ಮಾಡ್ತಾರೋ ನೋಡ್ಬೇಕು.
ಹೌದಾಕ? ಹೆಂಗೋ ಕೇಳಿ ಖುಷಿ ಆಯ್ತು. ನಾನೇನೋ ಬೇರೆ ಅನ್ಕೊಂಡು ಬೇಜಾರು ಮಾಡ್ಕೊಂತ ಇದ್ದೆ, ಹೆಂಗಪ್ಪ ಕೇಳೋದು ಅಕ್ಕನ ಹತ್ರ ಅವ್ರ ಅಪ್ಪ ಅಮ್ಮನ ವಿಷಯನ, ನಿಮ್ಮ ಊರ ವಿಷಯನ ಅಂತ ಬೇಜಾರಾಯ್ತಿತ್ತು ಅಕ್ಕ. ಅಕ್ಕ, ನಿಮ್ಗೆ ಯಾರು ಅಣ್ಣ ತಮ್ಮ ಗಂಡ್ಮಕ್ಳು ಇಲ್ವಾ ಅಕ್ಕ ನಿಮ್ಮ ಅಪ್ಪ ಅಮ್ಮಂಗೆ? ಇಲ್ಲ ಕಣವ, ಎಲ್ಲ ಹೆಣ್ಮಕ್ಳೆಯ. ನಾವು ನಾಲ್ಕು ಜನ ಹೆಣ್ಮಕ್ಳು. ನಾನು ಮೊದಲನೇಳು, ಮೂರು ಜನ ತಂಗಿಯರಿದ್ರು, ಅವ್ರೂ ಮದುವೆ ಮಾಡಿ ಕೊಟ್ಟವ್ರೆ ಕಣವ. ಹೌದಾ ಅಕ್ಕ? ನಂಗಂತೂ ಕೇಳಿ ತುಂಬ ಖುಷಿ ಆಯಿತು ಅಕ್ಕ. ಸರಿ ಆಯಿತು, ನೀವು ಹಿಂಗೆ ಕುತ್ಕೊಂಡಿರಿ, ನಾನು ಹೋಗಿ ಏನೋ ಮಾಡ್ಕೊಬತ್ತೀನಿ, ಹಣ್ಣು ಕುಯ್ಕೊಬತ್ತೀನಿ ರಕ್ಕ. ಅಯ್ಯೋ ಬೇಡ ಬಾ ಮಗ, ಹಣ್ಣು ಬೇಡ ಏನು ಬೇಡ, ಬೆಳಗ್ಗೆ ತಿಂದಿಲ್ವಾ? ಹೆಂಗೋ ಇವಾಗ ಹೊಸಿ ಸುಧಾರ್ಸಂಗಾಯ್ತು, ಸುಮ್ಮನಿರು, ಏನು ಬೇಡ. ಅಯ್ಯೋ ಅಕ್ಕ, ಒಂದು ಕೆಲಸ ಮಾಡಿ ನೀವು, ಇನ್ಮೇಲೆ ತಿಂಗಳ ತಿಂಗಳ ಹೋಗ್ಬಿಟ್ಟು ಆಸ್ಪತ್ರೆಗೆ ಹೋಗಿ ಬನ್ನಿ ಅಕ್ಕ. ಅದೇನೋ ಆಸ್ಪತ್ರೆಗೆ ಹೋಗಿರೆ ಮಗ ಹೆಂಗದೆ ಏನು ಎತ್ತ ಅಂತ ಎಲ್ಲ ಚೆನ್ನಾಗಿ ಹೇಳ್ತಾರಂತಕ್ಕ, ಹೋಗಿ ಬನ್ನಿ. ಅಯ್ಯೋ ಬೇಡ ಸುಮ್ಮನಿರವ, ಈಗಿರೋ ಕಷ್ಟದಾಗೆ ಪಾಪ ಅವ್ರಿಗೆ ಮನೆ ನಡ್ಸೋದೇ ಕಷ್ಟ ಆಗೈತೆ ಅತ್ತೆ ಮಾವಂಗೆ ಅವ್ರಿಗೆಲ್ಲ. ಅಂಥದ್ರಲ್ಲಿ ಈಗ ಆಸ್ಪತ್ರೆಗೆ ಬೇರೆ ತಿಂಗಳ ತಿಂಗಳ ಹೋಗ್ಬೇಕು ಅಂದ್ರೆ ಹೊಸಿ ಖರ್ಚಾಗತ್ತಾ. ಬೇಡ ಕಣವ, ಏನು ಬೇಡ, ಸುಮ್ಮನಿರು. ಅಯ್ಯೋ ಅಕ್ಕ, ದುಡ್ಡಿನ ಮಕ ಯಾಕೆ ನೋಡ್ತೀರಾ? ಸುಮ್ಮನಿರಿ, ಏನಾಗಲ್ಲ. ನಿಮ್ಮ ಜೀವಕ್ಕಿಂತ ಹೆಚ್ಚ, ಮಗಿಗಿಂತ ಹೆಚ್ಚ ದುಡ್ಡು? ಸುಮ್ಮನಿರಿ ಅಕ್ಕ. ಬಾವಂಗುವೆ ನಮ್ಮ ಮನೆಯವ್ರಿಗೂ ಎಲ್ಲರಿಗೂ ಹೇಳ್ತೀನಿ, ಅತ್ತೆಗೂ ಹೇಳ್ತೀನಿ, ಆಸ್ಪತ್ರೆಗೆ ಹೋಗಿ ಬನ್ನಿ ಅಕ್ಕ ನೀವು. ಅಯ್ಯೋ ಮಗ, ಸುಮ್ಮನಿರವ, ಏನು ಬೇಡ. ಆಸ್ಪತ್ರೆಗೆ ಬೆಲ್ಲ ಯಾಕವ? ಸುಮ್ಮನೆ ದುಡ್ಡು ಹೆಚ್ಚಾಯ್ತದೆ, ಬೇಡ ಸುಮ್ಮನಿರು. ಇವಾಗ ಹೆಂಗಾಗಿದೆ, ಕಟ್ಮುಟ್ಟಾಗಿ ಇಲ್ವಾ? ಸುಮ್ಮನಿರು, ಆಸ್ಪತ್ರೆಗೂ ಬೇಡ ಏನು ಬೇಡ. ಅಯ್ಯೋ ಹಂಗಲ್ಲ ಅಕ್ಕ, ನಿಮಗೆ ಎಷ್ಟೋ ವರ್ಷ ಆದ್ಮೇಲೆ ಮಕ್ಳಾಗ್ತಿರೋದಲ್ವಾ, ಹಂಗಾಗಿ ಆಸ್ಪತ್ರೆಗೆ ಹೋಗಿ ಬರ್ಬೇಕಕ್ಕ. ಹೆಂಗನಾಗ್ಲಿ, ಹೆಂಗ್ ಕಂಡಿದ್ದೀರ ಆಮೇಕೆ ಹೋಗಿ ಬನ್ನಿ ಒಂಚೂರ. ಯಾಕೋ ಭಾರಿ ಸುಸ್ತಾಯ್ತಿದ್ದೀರ ನೀವು ಬೇರೆ. ಸುಮ್ಮನೆ ಬಾವಂಗೆ ಹೇಳ್ತೀನಿ, ಹೋಗಿ ಬನ್ನಿ ಅಕ್ಕ ನೀವು. ಅಯ್ಯೋ ಮಗ, ಬೇಡ ಸುಮ್ಮನಿರವ. ಅಯ್ಯೋ, ಯಾವ ಆಸ್ಪತ್ರೆಗೂ ಬೇಡ ಏನು ಬೇಡ, ಬೇಡ ಬೇಡ, ಸುಮ್ಮನಿರು ಮಗ ನೀನು. ಯಾಕೆ ಸುಮ್ಮನೆ ದುಡ್ಡು ಹೆಚ್ಚಾಯ್ತದ ಕಣವ, ನಾನು ಹುಷಾರಾಗಿದ್ದೀನಿ. ಏನು ಮಾಡ್ತಿದ್ದೀರವ? ಓ ಗಂಗಾ, ಯಾಕವ ಹಂಗೆ ವರಿಕಂಡ್ ಕೂತಿದ್ದಿ? ಮೈಗೂ ಸರಿಲ್ವಾ? ಅಯ್ಯೋ ಅತ್ತೆ, ಹಂಗೇನೂ ಇಲ್ಲ, ಹೊಸಿ ಸುಸ್ತಾಯ್ತಿತ್ತು, ಅದಕ್ಕೆ ಹಿಂಗೆ ವರಿಕಂಡ್ ಕೂತ್ಕೊಂಡೆ. ಸುಸ್ತಾಯ್ತದ? ಅದು ಯಾಕವ? ಅಯ್ಯೋ ದೇವ್ರೆ. ಮಗ ಮಂಗಳ, ಏನಾಯ್ತವ? ಯಾಕೆ ಯಾಕೆ ಹಂಗೆ ವರಿಕಂಡ್ ಕೂತಾಳೆ? ಅತ್ತೆ, ಏನೋ ಸುಸ್ತಂತೆ ಕಣತೆ, ಅದಕ್ಕೆ ಹೊಸಿ ವರಿಕಂಡ್ ಕೂತೈತೆ. ನಾನು ಆಗ್ಲಿಂದ ಹೇಳ್ತಾನೆ ಇದ್ದೀನಿ, ಆಸ್ಪತ್ರೆಗೆ ಹೋಗಿ ಬರ್ರಿ ಅಕ್ಕ ಬಾವಂಗ್ ಕರ್ಕೊಂಡು ಅಂತ ಹೇಳ್ತಾನೆ ಇದ್ದೀನಿ ಕಣತೆ. ಆ ಅಕ್ಕನೇ ಬೇಡ ಬೇಡ ಅಂತೈತೆ. ಅಯ್ಯೋ ಓ ಮಗ, ಎದೋಳು, ಎದ್ದು ಅಣಿಯಾಗ ಹೋಗವ, ಓಸಿ ಎದ್ದು ಕೂತ್ಕೊಮ್ಮ. ಯಾಕೆ ಆಸ್ಪತ್ರೆಗೆ ಹೋಗೋಣ, ಅದೇನು ಅಂತ ಕೇಳೋಣ. ಅಯ್ಯೋ ಏನು ಈಟು ಈ ಪಟ್ಟಿ ಸುಸ್ತಾಗಿ ಎದೊಳಕಾಗ್ದಂಗೆ ಆಗ್ಬಿಟ್ರೆ ಏನ್ ಕತೆ? ಎದೊಳವ ಮಗ. ಮಂಗ್ಳೆ, ಓಡೋಗವ, ನಿಮ್ಮ ಅಕ್ಕನ ಹಿಡ್ಕೋ, ಅವನು ಕರಿತೀನಿ, ಅವನು ಬಂದ ಇಲ್ಲ ಕಾಲು ಕೈ ತೊಳ್ಕೊತಾನೆ. ಹೋಗೋಣ ಆಸ್ಪತ್ರೆಗೆ. ಅತ್ತೆ, ತಲೆ ಕೆಡ್ಸ್ಕೊಬೇಡಿ ಅತ್ತೆ, ಆಮೇಲೆ ಹೋಗೋಣ. ನೀವು ಪಾಪ ಇವಾಗ ಬಂದಿದ್ದೀರಾ, ಬದುಕು ಮಾಡ್ಕೊಂಡು ಊಟ ಮಾಡಿ, ಊಟ ಮಾಡ್ಕೊಂಡು ಹೋಗೋಣ ಕಣತೆ. ಓ ಸರಿ, ಊಟ ಮಾಡ್ಕೊಂಡು ಹೋಗೋಣ. ನೀನು ಊಟ ಮಾಡ್ದೆ? ಮಾಡ್ತೀನಿ ಕಣತೆ ಆಮೇಕೆ. ಯಾವಾಗ ಮಾಡೋದು? ಮಂಗ್ಳ, ಓಡೋಗವ, ಅವಳಿಗೆ ಹಾಕಮನ್ ಕೊಡು. ನಾನು ಅತ್ತೆಗೆ ಅವ್ರಿಗೂ ಇಕ್ಕೊಡ್ತೀನಿ. ಉಂಡ್ಬಿಟ್ಟು ಕರಿಯಂಗ ಗಾಡಿ ಕಟ್ಟಕ್ಕೆ ಹೇಳ್ತೀನಿ, ಹೋಗೋಣ ಆಸ್ಪತ್ರೆಗೆ. ಬಸ್ಸಲ್ಲಿ ಹೋಗಕ್ಕಾಗಲ್ಲ, ಬಸ್ ಆಟೋತಿಗೆ ಬರ್ತಾವ, ಏನು ಕತೆನೋ ಯಾರಿಗೆ ಗೊತ್ತು. ಹೋಗೋಣ ಆಸ್ಪತ್ರೆಗೆ. ಮಂಗ್ಳ, ಅದೇ ಏನು ನೋಡವ, ಊಟಕ್ಕೆ ಕೊಂಬ ಹೋಗ ಓಸಿ.
ಹ್ಞೂ, ಸರಿ ಕಣತೆ, ಆಯಿತು. ಏನವ ಗಂಗ ನೀನು ಒತ್ತಾರನೆಗೆ ಹೇಳದಲ್ವಾ, ಒಸಿ ಸುಸ್ತಾದ್ರೆ ಎಲ್ಲ ಹೇಳ್ಕೊಬೇಕು ನೀನು. ಹಂಗೆಲ್ಲ ಏನಾಗಲ್ಲ ಏನಾಗಲ್ಲ ಅನ್ಕೊಂಡು ಕುತ್ಕೋಬೇಡ. ನೋಡು, ಎಷ್ಟು ವರ್ಷ ಆದ್ಮೇಲೆ ಮಕ್ಳಾಯ್ತಿರೋದಲ್ವಾ, ಏನೋ ಹೆಚ್ಚು ಕಮ್ಮಿ ಆದ್ರೆ ಏನವ? ಈಗಿನ ಕಾಲ ಬೇರೆ ಸರಿಗಿಲ್ಲ. ಹೇಳ್ಬೇಕು ಕಣವ ನೀನು, ಹಂಗೆಲ್ಲ ಮುಚ್ಚಿಕೊಂಡು ಕುತ್ಕೋಬೇಡ ನೀನು. ಸರಿನಾ? ಇದೇ ನಾಳೆ ಕಾಲ ಅಲ್ಲ, ಹೋಗ್ಲಿ ಬಿಡತ್ತಾಗೆ, ಮನೆಗೆ ಏನೋ ಒಂದು ಮುದ್ದು ಮಾಡ್ಕೊಡ್ಬೋದು ಅನ್ನಕ್ಕೆ, ಸರಿನಾ? ಆಸ್ಪತ್ರೆಗೆ ಹೋಗ್ಬೇಕು ಅಂತ ಬೆಳಗ್ಗೆ ಹೇಳ್ಬೇಕಲ್ವ ನೀನು, ಸುಸ್ತಾಗ್ತದೆ ಹೆಚ್ಚಾಗಿಂತ. ಅಯ್ಯೋ ಅತ್ತೆ, ಆ ಪಟ್ಟಿ ಏನು ಸುಸ್ತಾಯ್ತಿರ್ಲಿಲ್ಲ ಕಣತೆ, ಸುಮಾರಾಗಿದ್ದೆ. ಆಮೇಲೆ ಕಮ್ಮಿಗೆ ಯಾಕೋ ವಾಂತಿ ಹಂಗಾಗೋಯ್ತು. ಹ್ಞೂ, ಸರಿ ಮಗ, ಆಯಿತು. ವಾಂತಿ ಬೇರೆ ಆಯ್ತದ. ಸರಿ ಆಯಿತು, ಹೋಗೋಣ ಆಸ್ಪತ್ರೆಗೆ. ನಿನಗೆಲ್ಲ ಮುಚ್ಚಿಕಬೇಡ ಕಣ್ಮಗ. ಹೇಳ್ಬೇಕು ಆಮೇಲೆ ಏನನ ಆದರೆ, ಏನನ ಹೆಚ್ಚು ಕಮ್ಮಿ ಆದರೆ ಯಾರ ಭಗವಾನೆ ಹೇಳು, ಸರಿನಾ? ಸರಿ ಕಣತೆ, ಆಯಿತು. ಹ್ಞೂ, ಆಯಿತು. ಮಂಗಳ ಉಣ್ಣಕ್ಕಿಕ್ಕ ಬತ್ತಾಳೆ, ಉಣ್ತಾ ಇರು. ನಾನು ಕರಿ ಮೂಸಿ ಕಾಣ್ತೀನಿ. ಕಾಲು ತೊಳ್ಕೊತಿದ್ದೆ ಈಚೆಗೆ, ಎಲ್ಲನ ಮಾಡ್ಕಿಂತ ನಮಗೆ ಅಂಗಡಿ ತಕ್ಕ ಅಂಗಡಿ ತಕ್ಕೆ ನೋಡ್ತೀನಿ. ಯಾವ ಗ್ರಾಚಾರ ಕಣವ ಇದು ನಮಗೆ. ಅಯ್ಯೋ ಪಾಪ, ಹೆಂಗೋ ಇನ್ನು 5 ತಿಂಗಳು ಸುಧಾರಿಸಿ ಮಗ ಒಂದು ಆಗ್ಬಿಟ್ಟೆ ಸಾಕಣವ ತಗೆ. ಲೇ ಕರಿಯಾ, ಕರಿಯಾ, ಇದೆಯಲ್ಲ ಆಚೆಗೆ ನೀನು? ಕರಿಯಾ, ಲೇ, ಅಯ್ಯೋ, ಎಲ್ಲ ಹಾಳಾಗೋದ ಇವನು. ಅಯ್ಯೋ, ಒಳ್ಳೆ ಕತೆ ಕಣವ ತಗೆ. ಒಂದು ನಿಮಿಷ ಹಿಂಗಿದ್ದು ನಿಂಗೆ ಆರ್ಬಿಡ್ತಾರೆ ಎಲ್ಲರೂ. ಮನೆಗೆ ಏನು ಏನು ಎತ್ತ ಅಂತ ನೋಡ ನಾನಲ್ಲ. ಎಲ್ಲ ಹೋದ ಇವನೀಗ, ಎಲ್ಲಿ ಹುಡ್ಕೊಂಡು ಹೋಗ್ಲಿ ಇವನ್ನ? ಲೇ ಕರಿಯಾ, ಇದ್ಯಲ್ಲ, ಕಾಲ್ ತೊಳ್ಕೊತಿದ್ದ, ಎಲ್ಲ ಹಾಳಾಗೋದ್ನ ಇವನು. ಇನ್ನೇನು, ಎಲ್ಲರಿಗೂ ಹಳೆ ವಿಡಿಯೋನೇ ಜಾಸ್ತಿ ಬೇಕು, ಇಲ್ಲಾಂದರೆ ತಪ್ಪಿರೆ ಹಳೇದು ಹೊಸವು ಎರಡು ಹಾಕಿ ಅಂತ ಹೇಳ್ತಾ ಇದ್ದೀರಾ. ಸರಿ ಆಯಿತು, ಹಂಗೆ ಮಾಡ್ತೀನಿ. ಇವಾಗ ನನಗೆ ಯಾವ ಟೈಮ್ಗೆ ಯಾವ ಯಾವ ಹಾಕಬೇಕು ಅಂತ ಗೊತ್ತಾಯ್ತಿಲ್ಲ, ಒಂದೇ ಚಾನಲ್ ಇರೋದ್ರಿಂದ. ಯಾವ ಟೈಮ್ಗೆ ಯಾವ್ದು ಹಾಕೋಣ? ಇವಾಗ ಬೆಳಗ್ಗೆ ಹೊತ್ತು ಹೊಸ ಹಾಕೋಣ, ಇಲ್ಲ ಹಳೆ ಹಾಕೋಣ, ಇಲ್ಲ ಸಾಯಂಕಾಲದ ಹೊತ್ತು ಹೊಸ ಹಾಕೋಣ, ಹಳೆ ಹಾಕೋಣ ಅಂತ ನನಗೆ ಕನ್ಫ್ಯೂಸ್ ಆಗ್ಬಿಟ್ಟೈತೆ. ಹಂಗೂ ಅನ್ಕೊಂಡಿದ್ದೀನಿ, ಈ ಹಳೆ ಚಾನಲಲ್ಲಿ ಎರಡೆರಡು ವೀಡಿಯೋ ಅಂದರೆ ಹಳೆ ಕಥೆಯಲ್ಲಿ ಎರಡೆರಡು ವೀಡಿಯೋ ಮಾಡಿಬಿಟ್ಟು ಒಂದು ಹತ್ತು, ಒಂದು 50, 60 ವೀಡಿಯೋ ಆಗಿದ್ಮೇಕೆ ಕತೆ ಮುಗಿಸ್ಬಿಡ್ತೀನಿ. ಅದಾದ್ಮೇಕೆ ಈಗ ಹೊಸ್ದಾಗಿ ಏನು ಹಾಕ್ತಿದ್ದೀನಲ್ವ, ಅದನ್ನೇ ಇಂಟ್ರೆಸ್ಟಿಂಗಾಗಿ ಕತೆ ತಗೊಂಡೋಗಿ ಅದನ್ನೇ ಒಂದು ಡೈಲಿ ಎರಡೆರಡು ವೀಡಿಯೋ ಹಾಕಿ ಅದನ್ನೇ ಇನ್ನು ಮುಂದಕ್ಕೆ ಮೂರು ನಾಲ್ಕು ಹಂಗೆ ಕಂಟಿನ್ಯೂ ಮಾಡೋಣ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದರೆ ಅರ್ಧ ಬರ್ದು ಕತೆ ಬಿಡಬಾರ್ದು ಎತ್ಲು ಅಲ್ದಂಗೆ ಅಂದ್ಬಿಟ್ಟು ಇದಕ್ಕೊಂದು ಕನ್ಕ್ಲೂಷನ್ ಅಂತ ಕೊಡಬೇಕಲ್ವಾ, ಅಂತ್ಯ ಕೊಡಬೇಕಲ್ವಾ, ಅದಕ್ಕೆ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಯ್ತಿದ್ದೀನಿ. ಒಟ್ನಲ್ಲಿ ದಿನಕ್ಕೆ ನಾಲ್ಕು ವೀಡಿಯೋ ಅಂತೂ ಹಾಕ್ಲೇಬೇಕು ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ, ಆಯಿತಾ? ಸರಿ ಆಯಿತು, ಬರ್ತೀವಿ. ಎಲ್ಲರನ್ನೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಂಗೇನೆ ಸಂಚಿಕೆ ಸಂಚಿಕೆ ಅಂತ ಹಾಕೊಂಡು ಹೋಗಿರ್ತೀನಿ, ನಿಮ್ಗೆ ಅವಾಗ ಕನ್ಫ್ಯೂಸ್ ಆಗಲ್ಲ ಯಾವುದು ಯಾವ ಚಾನಲ್ದು ಅಂತ. ಈಗ 300 ಎಷ್ಟೋ ಬಂದೈತಿದು, ಹಂಗೆ ಹಾಕೊಂಡೋದ್ರೆ ಏನೂ ಗೊತ್ತಾಗ, ಅಂದರೆ ಕನ್ಫ್ಯೂಸ್ ಆಗಲ್ಲ. ಅದೇ ಹೊಸ ವೀಡಿಯೋ ಹಾಕಿದ್ದೀನಲ್ಲ, ಅದು ಆಲ್ರೆಡಿ ಎರಡು ಹಾಕಿದ್ದೀನಿ ವೀಡಿಯೋ. ಇನ್ನು ಇವಾಗ ಮೂರು ನಾಲ್ಕು ಹಂಗೆ ಹಾಕೊಂಡು ಹೋಗ್ತಿದ್ದೀನಿ. ಇದು ಜಾಸ್ತಿ ಇರೋದು ಹಳೆ ವಿಡಿಯೋಗಳು, ಕಮ್ಮಿ ಸಂಚಿಕೆ ಇರೋದು ಹೊಸ ವಿಡಿಯೋ, ಸರಿನಾ? ಇವಾಗ ನಿಮಗೆ ಗೊತ್ತಾಯ್ತು ಅಂತ ಅನ್ಕೋತೀನಿ. ಸರಿ, ಅಷ್ಟೇ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ. ಸೊ ಇಷ್ಟೇ ಹೇಳ್ಬೇಕು. ಸರಿ ಆಯಿತು, ಬರ್ತೀನಿ. ಅವಾಗಲೇ ಹೇಳ್ದಂಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್ ಬಾಯ್.